ಪ್ರಿಯ ವೀಕ್ಷಕರೇ, Alemari manasu motivation Kannada YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ಈ ಚಾನಲ್ನ ಪ್ರಾರಂಭ ಮಾಡಿ ಇಲ್ಲಿಗೆ ಸರಿಸುಮಾರು 2.5 ತಿಂಗಳು ಕಳೆದಿದೆ. ಹೆಚ್ಚು ಕಡಿಮೆ ನಾನು 40 ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ ಇಲ್ಲಿವರೆಗೆ. ನಾನು ಅಪ್ಲೋಡ್ ಮಾಡಿರೋ ವಿಡಿಯೋಗಳಲ್ಲಿ ಅರ್ಧಕ್ಕಿಂತ ಜಾಸ್ತಿ ಕೃಷಿಗೆ ಸಂಬಂಧಿಸಿದ ವಿಚಾರಗಳೇ ಇದೆ. ಈಗ ನಾನು ಆ ಕೃಷಿಯನ್ನು ಅವಲಂಬಿಸಿರ್ತಕ್ಕಂಥ ರೈತರ, ಕೃಷಿಕರ ಬದುಕು, ಬವಣೆ, ಅವರ ಜಾನಪದ ಕಲೆ, ಅವರ ಸಾಂಸ್ಕೃತಿಕ ಕಲೆ, ಇದನ್ನೆಲ್ಲ ಒಂದು ಅಭಿಯಾನದ ರೂಪದಲ್ಲಿ ಅನಾವರಣ ಮಾಡಬೇಕು ಅಂತ ಭಾವಿಸ್ಕೊಂಡು ಒಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದು ಕೃಷಿಯ ಜೊತೆಗೆ ಅವರ ಕೃಷಿ ಬದುಕನ್ನು ಸೇರಿಸ್ಕೊಂಡು ಕೊಡುವ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಹೊಸ ಪ್ರಯತ್ನಕ್ಕೆ ತಾವುಗಳೆಲ್ಲ ಸ್ವಾಗತಿಸ್ತೀರಿ ಅಂತ ಭಾವಿಸಿದ್ದೀನಿ ಸ್ನೇಹಿತರೆ. ಇದರ ಮೊದಲ ಅಂಗವಾಗಿ ನಾನು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಹಾರೋಹಳ್ಳಿ ಗ್ರಾಮದ HR Dhanyakumar ಇವರು ಜನಪದ ಕಲಾವಿದರು. ಅಷ್ಟು ಮಾತ್ರ ಅಲ್ಲ, ಇವರು ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು ಮತ್ತು kannada ಸಂಸ್ಕೃತಿ ಇಲಾಖೆಯಿಂದ ರಾಜ್ಯ ಪ್ರಶಸ್ತಿಯನ್ನು ಪಡೆದಂಥವರು ಸ್ನೇಹಿತರೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಇದು ತಾವು ಪ್ರಸಿದ್ಧ ರಂಗಕರ್ಮಿಗಳು, ಪಾಂಡವಪುರದ ಹಾರೋಹಳ್ಳಿ ಗ್ರಾಮದ ಒಬ್ಬ ಶ್ರೇಷ್ಠ ರಂಗ ಕಲಾವಿದರು, ಜಿಲ್ಲೆನಲ್ಲೂ ಪ್ರಸಿದ್ಧ ರಂಗ ಕಲಾವಿದರು ಅಂತ ಹೆಸರು ಮಾಡಿರ್ತಕ್ಕಂಥವ್ರು. ರಾಜ್ಯ ಮಟ್ಟದ ಪ್ರಶಸ್ತಿಗಳೆಲ್ಲ ತಮಗೆ ಸಂದಾಯವಾಗಿದೆ. ಬರೀ ನಾಟಕ ಕ್ಷೇತ್ರ ಅಂತ ಏನಿಲ್ಲ, ಗೀಗಿ ಪದ, ಜಾನಪದ ಗಾಯನ, ಭಜನೆ ಮುಂತಾದ ಕಲಾ ಪ್ರಕಾರಗಳಲ್ಲೂ ಕೂಡ ತಾವು ಹೆಸರು ಮಾಡಿ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥವ್ರು. ಇಂಥ ಗ್ರಾಮೀಣ ಪ್ರತಿಭೆಗಳನ್ನು ಗುರುತಿಸಿ ಹೊರಗಡೆ ತರಬೇಕು, ಬೆಳಕು ಚೆಲ್ಲಬೇಕು ಅನ್ನೋ ಉದ್ದೇಶದಿಂದ ಈ ಅಭಿಯಾನವನ್ನು ಇಟ್ಕೊಂಡಿದ್ದೀವಿ. ದಯಮಾಡಿ ತಮ್ಮ ಮನೆತನದ ಹಿನ್ನೆಲೆ, ಕೃಷಿ ಹಿನ್ನೆಲೆ ಮತ್ತು ಕಲಾಗೀಳುಗಳು ಹೇಗೆ ನಿಮಗೆ ಹುಟ್ಕೊಳ್ತು, ಬೆಳೆದು ಬಂತು ಅನ್ನೋದನ್ನು ಸವಿಸ್ತಾರವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಖಂಡಿತ ಸರ್.
ಹೇಳಿ ಸರ್.
ನನ್ನ ಹೆಸರು ಧನ್ಯಕುಮಾರ್ ಹಾರೋಹಳ್ಳಿ ಅಂತೇಳಿ. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿಗೆ ಸೇರಿದ, ಅಂದ್ರೆ ಪಾಂಡವಪುರ ಟೌನ್ಗೆ ಸೇರಿರ್ತಕ್ಕಂಥದ್ದು ಹಾರೋಹಳ್ಳಿ ಅನ್ನೋ ಗ್ರಾಮದಲ್ಲಿ ನಾನೊಬ್ಬ ರೈತ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥವನು. ನಾನು ಇವತ್ತಿಗೂ ಕೂಡ ರೈತನಾಗೆ ಉಳ್ಕೊಂಡಿದ್ದೀನಿ. ನನ್ನ ಕಾಯಕನೇ ಕೃಷಿ. ನನ್ನ ತಂದೆ ಎಚ್.ಎಸ್. ರಾಮೇಗೌಡರು ಅಂತೇಳಿ ಒಂದು ಒಳ್ಳೆಯ ಸಜ್ಜನಿಕೆ ಇದು ಕುಟುಂಬದಿಂದ ಬಂದಂಥವನು. ನನ್ನ ತಾಯಿ ಲಕ್ಷ್ಮಮ್ಮ ಅಂತೇಳಿ. ಇದೇ ನಮ್ಮ ಮನೆ. ಆ ಪೂರ್ವಿಕರು ನಮ್ಮ ತಂದೆ ತಾಯಿ ಕಟ್ಟಿದ್ದಂಥ ಮನೆಯಲ್ಲೇ ನಾನು ಇವತ್ತಿಗೂ ಕೂಡ ವಾಸವಾಗಿದ್ದೀನಿ. ನಮ್ಮ ತಂದೆ ತಾಯಿ ಬಿಟ್ಟೋದಂಥ ಏನು ಕೃಷಿ ಭೂಮಿ ಇದೆ, ಆ ಕೃಷಿ ಭೂಮಿನಲ್ಲೇ ವ್ಯವಸಾಯ ಮಾಡಿಕೊಂಡು ಬದುಕನ್ನ ಕಟ್ಕೊಂಡು ಅದರಲ್ಲೇ ಬದುಕನ್ನ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಹೇಳ್ದಾಗೆ ನಾನು ತಾಯಿಯ ಪ್ರೀತಿಯ ಆಶ್ರಯದಲ್ಲಿ ಬೆಳೆದವನಲ್ಲ. ಆ ತಾಯಿಯ ಪ್ರೀತಿ ಹೇಗಿರುತ್ತೆ ಅನ್ನೋದು ಕೂಡ ನಮಗೆ ಬಾಲ್ಯದಿಂದ ಗೊತ್ತಿಲ್ಲ. ನಮ್ಮ ಸೋದರದತ್ತೆ ನಮ್ಮನ್ನು ಸಾಕಿದಾಗ ಆ ಒಂದು ಭಯದ ವಾತಾವರಣದಲ್ಲೇ ನಮ್ಮನ್ನ ಭಾಳ ಶಿಸ್ತುಬದ್ಧವಾಗಿ ಬೆಳೆಸಿದ್ರು. ಹಂಗಾಗಿ ಆ ತಾಯಿ ಪ್ರೀತಿ ನನ್ಗಿಲ್ಲದೆ ಇರೋದ್ರಿಂದ ಆ ಕೊರಗು ನನ್ಗೆ ಯಾವಾಗಲೂ ಕೂಡ ಕಾಡ್ತದೆ. ಆದರೆ ಆ ಹಿನ್ನೆಲೆಯನ್ನ ಇಟ್ಕೊಂಡು ಆ ತಾಯಿಯ ಬಗ್ಗೆ ಒಂದು ನಮ್ಮ ಜಾನಪದರು ಒಂದು ಹಾಡನ್ನ ಬರೆದಿದ್ದಾರೆ. ನೋಡಿ, ಆ ಜಾನಪದರು ಓದ್ನಿಲ್ಲ ಬರೀನಿಲ್ಲ, ಆದರೆ ಎಲ್ಲ ವಿಚಾರದಲ್ಲೂ ಕೂಡ ನಮ್ಮ ಜಾನಪದವನ್ನ ನಮಗೆ ಕಟ್ಕೊಟ್ಟಿದ್ದಾರೆ. ಆ ತಾಯಿಯ ಬಗ್ಗೆ ಇರ್ತಕ್ಕಂಥ ಒಂದು ಹಾಡು ನನ್ನನ್ನು ಯಾವಾಗಲೂ ಕೂಡ ಸೆಳೀತದೆ ಮತ್ತೆ ಕಾಡುತ್ತೆ ನನ್ಗೆ ಯಾವಾಗಲೂ ಕೂಡ. ಆ ತಾಯಿಯ ನೋವು, ಆ ತಾಯಿ ತೋರ ಪ್ರೀತಿ ಅದೆಲ್ಲ ಈ ಒಂದು ಹಾಡಿನ ಸಾರಾಂಶದಲ್ಲಿ ಬರ್ತದೆ. ಆ ಹಾಡನ್ನ ನಿಮ್ಮ ಮುಂದ್ಬಿಟ್ಟು ಹಾಡ್ಲಿಕ್ಕೆ ಇಷ್ಟಪಡ್ತೀನಿ. ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ಹೆತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ನವಮಾಸ ಗರ್ಭ ಧರಿಸಿ ನೋವನ್ನು ತಿಂದು ಹಡೆದಳಲ್ಲ ಕಂದನನ್ನು ದೇವರ ನೆನೆದು. ನವಮಾಸ ಗರ್ಭ ಧರಿಸಿ ನೋವನ್ನು ತಿಂದು ಹಡೆದಳಲ್ಲ ಕಂದನನ್ನು ದೇವರ ನೆನೆದು. ಸಾವು ಬದುಕಿನೊಡನೆ ಹೋರಾಟ ಮಾಡುತ್ತಾ, ಸಾವು ಬದುಕಿನೊಡನೆ ಹೋರಾಟ ಮಾಡುತ್ತಾ, ಜೀವವೂ ನೀನೆನುತ ಹೊಸ ಜೀವ ಕೊಡುವಳು, ಜೀವವೂ ನೀನೆನುತ ಹೊಸ ಜೀವ ಕೊಡುವಳು. ಹೆತ್ತ ತಾಯಿ, ಹೆತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು.
ಬೀಳದಂತೆ ಬಾಡದಂತೆ ನೋಡುವಳು ತಾಯಿ, ಶಿಶುವಿಗಾಗಿ ಪ್ರಾಣವನ್ನೇ ಕೊಡುವಳು ತಾಯಿ. ಬೀಳದಂತೆ ಬಾಡದಂತೆ ನೋಡುವಳು ತಾಯಿ, ಶಿಶುವಿಗಾಗಿ ಪ್ರಾಣವನ್ನೇ ಕೊಡುವಳು ತಾಯಿ. ಮಗುವಿನಿಂದ ತನ್ನ ಮನದ ಚಿಂತೆ ಮರೆವಳು, ಮಗುವಿನಿಂದ ತನ್ನ ಮನದ ಚಿಂತೆ ಮರೆವಳು, ಮಗುವಿನಿಂದ ಮುಂದಿನ ದಿನವ ನೆನೆವಳು, ಮಗುವಿನಿಂದ ಮುಂದಿನ ದಿನವ ನೆನೆವಳು. ಹೆತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ತಾಯಿ ತನ್ನ ಮಗುವನ್ನು ತೊಟ್ಟಿಲಲ್ಲಿಟ್ಟು ಜೋಗುಳವ ಹಾಡುವಳು ಮುತ್ತನು ಕೊಟ್ಟು. ತಾಯಿ ತನ್ನ ಮಗುವನ್ನು ತೊಟ್ಟಿಲಲ್ಲಿಟ್ಟು ಜೋಗುಳವ ಹಾಡುವಳು ಮುತ್ತನು ಕೊಟ್ಟು. ಮಲಗು ಎಂದು ತೊಡೆಯ ಮೇಲೆ ಶಿಶುವನು ಇಟ್ಟು, ಮಲಗು ಎಂದು ತೊಡೆಯ ಮೇಲೆ ಶಿಶುವನು ಇಟ್ಟು, ಮಲಗಿಸುವಳು ತನ್ನ ಎದೆಯ ಹಾಲನ್ನು ಕೊಟ್ಟು, ಮಲಗಿಸುವಳು ತನ್ನ ಎದೆಯ ಹಾಲನ್ನು ಕೊಟ್ಟು. ಹೆತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ಹೆತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ಹಂಬೆಗಾಲ ನಿಡುತ ಮಗುವು ಹಾಡುತ್ತಲಿರಲು, ಮನೆ ಮನವನ್ನೆಲ್ಲ ಅದು ಬೆಳಗುತ್ತಲಿರಲು. ಹಂಬೆಗಾಲ ನಿಡುತ ಮಗುವು ಹಾಡುತ್ತಲಿರಲು, ಮನೆ ಮನವನ್ನೆಲ್ಲ ಅದು ಬೆಳಗುತ್ತಲಿರಲು. ಮಕ್ಕಳಿರುವ ಮನೆಯು ಸದಾ ಸ್ವರ್ಗದಂತೆ, ಮಕ್ಕಳಿರುವ ಮನೆಯು ಸದಾ ಸ್ವರ್ಗದಂತೆ, ಹೆತ್ತವರ ಬಾಳಿಗೆ ಅದು ಜ್ಯೋತಿಯಂತೆ, ಹೆತ್ತವರ ಬಾಳಿಗೆ ಅದು ಜ್ಯೋತಿಯಂತೆ. ಹೆತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ಹೆತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು.
ನನ್ನ ಬಾಲ್ಯದ ದಿನಗಳನ್ನ ನೆನ್ಕೊಂಡ್ರೆ ನನಗೆ ತುಂಬಾ ದುಃಖ ಆಗ್ತಿದೆ ಸರ್. ಯಾಕೆಂದ್ರೆ ನಾನು ತಾಯಿಯ ಆಶ್ರಯದಲ್ಲಿ ಬೆಳೆದವನಲ್ಲ. ನನಗೆ ತಾಯಿ ಹೇಗಿದ್ರು ಅನ್ನೋದನ್ನ ಅವ್ರ ಫೋಟೋ ನೋಡಿ ಅಷ್ಟೇ ನಾನು ನಮ್ಮ ತಾಯಿ ಇವರು ಅಂತ ಹೇಳ್ಕೋಬೇಕಾಗಿದೆ. ಯಾಕೆಂದ್ರೆ ನಾನು 4 ವರ್ಷದವನಾಗಿದ್ದಾಗ್ಲೇನೆ ನಮ್ಮ ತಾಯಿ ಕಾಯಿಲೆಯಿಂದ ಸತ್ತೋದ್ರು ಅಂತೇಳಿ ನಮ್ಮ ತಂದೆ ಹೇಳ್ತಿದ್ರು. ನಮ್ಮ ತಂದೆನೇ ನಮಗೆಲ್ಲ. ನಮ್ಮ ತಂದೆ ಬಹಳ ಸಂಸ್ಕಾರವಂತರು. ಹಾಗಾಗಿ ನಮ್ಗೊಂದೊಳ್ಳೆ ಸಂಸ್ಕಾರವನ್ನ ಕೊಟ್ಟರು. ಹಾಗೆ ನಮ್ಮ ತಂದೆಯ ಅಕ್ಕ ಒಬ್ರಿದ್ರು, ಅವ್ರನ್ನ ಇಲ್ಲೇ ನೆಲಮನೆ ಅನ್ನೋ ಗ್ರಾಮಕ್ಕೆ ಕೊಟ್ಟಿತ್ತು. ಅವ್ರಿಗೂ ಕೂಡ 5 ಜನ ಮಕ್ಕಳಿದ್ರು.
ಸೋದರದತ್ತೆ ಅವರು.
ಸೋದರದತ್ತೆ. ಅವ್ರ ಮಕ್ಕಳು ಮತ್ತೆ ನಮ್ಮ ತಂದೆಗೆ 7 ಜನ ಮಕ್ಕಳು. ಎಲ್ಲ ಮಕ್ಕಳನ್ನು ಕೂಡ ಅವರಿಬ್ರು ಸೇರ್ಕೊಂಡು ನಮ್ಮನ್ನೆಲ್ಲರನ್ನು ಸಾಕ್ತಾರೆ. ಯಾಕೆಂದ್ರೆ ಅವತ್ತಿನ ಕಾಲದಲ್ಲಿ ಈ ಪ್ಲೇಗು ಕಾಲರ ಅಂತ ಹೇಳಿ ಬರ್ತಿತ್ತು. ಆಗ ಊರೂರ್ನೇ ಖಾಲಿ ಮಾಡ್ಬಿಡ್ತಿದ್ರು ಅಂತೆ ಜನ. ಆ ಸಂದರ್ಭದಲ್ಲಿ ನೆಲಮನೆಯಲ್ಲಿ ಪ್ಲೇಗ್ ಬಂದಾಗ ಅಲ್ಲಿ ಈ ಮಕ್ಕಳು ಮತ್ತೆ ಇಡೀ ಕುಟುಂಬನ ಕರ್ಕೊಂಬಂದು ಈ ಹಾರೋಹಳ್ಳಿನಲ್ಲಿ ನಮ್ಮ ತಂದೆ ಸಾಕೋತಾರೆ. ಆಗ ನಮ್ಮ ತಂದೆಯ ಅಕ್ಕ ಅಂದ್ರೆ ನಮ್ಮ ಸೋದರದತ್ತೆ, ಅವರೆಲ್ಲರನ್ನೂ ಪೋಷಣೆ ಮಾಡ್ತಾರೆ. ಅವರ ಆಶ್ರಯದಲ್ಲಿ ನಾನು ಬೆಳೆದೆ.